ನಮಸ್ತೆ ಸ್ನೇಹಿತರೆ ಎಲ್ರಿಗೂ, welcome back to my channel. ಬರ್ರಿ, ಎಲ್ಲರೂ ಹೇಗಿದ್ರಿ?
पप्पा आंबट आणलं नाही ना?
I hope ಆರಾಮದಿರ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೀವಿ. ಸೊ ಬರ್ರಿ, ಇವತ್ತಿನ ದಿನದ ದಿನಚರಿನ ಸ್ಟಾರ್ಟ್ ಮಾಡತ್ತೀನಿ. ಎಲ್ಲ ಅಡ್ಗೆ ಮಾಡಿ ಶುರು ಮಾಡಿದ್ದೀನಿ ನೋಡ್ರಿ. ಶನಿವಾರ ದಿನದ ಲಾಗ್ ಇದೆ, ಬರ್ರಿ. ಊಟಕ್ಕೆ ಬೇಳೆ ಸಾರು ಮಾಡೀನಿ ರೀ, ಮಾಮೂಲಿ ರೈಸ್ ಅಂತ ಇದ್ದೇ ಇರ್ತೈತಿ.
सॉरी सॉरी.
ಚಪಾತಿ ಮಾಡಿ ನೋಡ್ರಿ. ಹಂಗೇ ಟಮಾಟಿ ಚಟ್ನಿ ಮಾಡೀನಿ, ಮಸ್ತಾಗಿ ಕೆಂಪು ಟಮಾಟಿ ಚಟ್ನಿ.
काढा मागायचं
ಯಜಮಾನ್ರಿ ಈಗ ಮೊಸರು ತೊಗೊಂಬಂದಾರಿ. ಬಿಡ್ತೀರೇನು ಅದನ್ನ? ವಿಡಿಯೋ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್, ಶೇರ, ಕಮೆಂಟ್ ಮಾಡೋದ್ರ ಮುಖಾಂತರ ನಮ್ಗೆ ಸಪೋರ್ಟ್ ಮಾಡಿರಿ.
बोल रे बाबा, एवढा आणला एका ना तेवढा.
ಸೊ ಬರ್ರಿ, ಊಟ ಮಾಡೋಣ ಅಂತ. ಲಿಫ್ಟ್ ನೋಡ್ರಿ ಸದ್ಯಕ್ಕೆ ಅಪ್ಪ ಮತ್ತು ಮಕ್ಕಳು ಮ್ಯಾಗ ಟೆರೆಸ್ ಮ್ಯಾಗ ಹೋಗಿದ್ರು ನೋಡ್ರಿ. ಯಾಕೆ ಹೋಗಿದ್ರು ಅಂತೇಳಿ ನಿಮಗೆ ಹೇಳ್ತೀನಿ, ಇಲ್ಲ ನೀವೇ ನೋಡ್ರಿ. ಹುರುಳಿಕಾಳು ಎಷ್ಟು ಅದನ್ನ ನಾಲ್ಕು ಚೆಕ್ ಮಾಡಿ ಇಟ್ಟಿದಂದ್ರೂ ಸ್ವಲ್ಪ ಹುಳಾಗಿದ್ದೀವಿ ರೀ, ಧೂಳಾಗಿತ್ತಿಲ್ಲ ರೀ. ಹಂಗಾಗಿ ಮ್ಯಾಗ ಇಲ್ಲಿ ಗ್ಯಾಲ್ರ ಹಾಕಕ್ಕೆ ಹೋದ್ರೆ ಮನೆ ಎಲ್ಲ ಓಡಾಡಕತ್ತಿದ್ದು ರೀ ಅವು. ಅದಕ್ಕಂತೇಳಿ ಮ್ಯಾಗ ಮ್ಯಾಗೆ ಮ್ಯಾಗ ಹಾಕಿ ಬರವ ಅಂದೆ. ಅದು ತಿಕ್ಕಕ್ಕೆ ಇಡೋದನ್ನ ಹಾರೋದು ಇಲ್ಲ, ಹುಳ ಇಲ್ಲ.
तरी पण
ಸೊ ಇವಾಗ ಏನೈತಿ, ಗಾದಿ ಹಾಕಿದ್ರಿ ಈ ಪಿಲ್ಲೆ ಶೂ ಮಾಡ್ತಿದ್ದ ಕಳ್ಳ. ಹಂಗಾಗಿ ಈಗ ಅದನ್ನು ಯೂಸ್ ಮಾಡೋದು ಬ್ಯಾಡ್ರಿ, ಗಂಟು ಕಟ್ಟಿ ಮ್ಯಾಗ ಇಟ್ಬಿಡಮಂತ. ಸಂಜೆಗೆ ಲಘು ಬರ್ರಿ, ಅದನ್ನ ಕಟ್ಟಿ ಇಟ್ಬಿಡಮ್.
मम्मी
ಏನಪ್ಪ?
नाही.
ए चल, तुम्हाला दूध देतो, चल.
ಹ್ಞೂ
चला. हा दूध. पप्पा कपडे घ्यायला मम्मीला पैसे द्या.
कुठले काय ग तुझे कपडे कपडे?
अरे वा, किती गरम झाले. मम्मीने मागितले, माझ्याकडे पैसे नाही, पप्पा नाही, मग मागायला लागले.
ಸುಮ್ಮ ಯಾರ ಕೇಳ್ತಿರ್ತಾ ಆಡ್ದವ್ರಿ. ಸುಮ್ಮ ಕೆಲ್ಸಕ್ಕೆ ಹೋಗೋ ಟೈಮ್ದಾಗ ಹಂಗೆ ಕೇಳೋದಿರಲ್ಲ. ಪಪ್ಪ ನೀವಂತಿದ್ದ ಕೇಳೋದು
मग मग कवा विचारू मी?
ರಾತ್ರಿ.
ठीक आहे.
ಹ್ಞೂ ಆಯ್ತಾ ತಯಾರು ಊನು ಬರ್ರವ್ರ ರಸ ವಿಚಾರ ನೊಕೋ ರಾಗನ ಐತೆ.
कोण माहिती कमी.
ಹೀರೋ ಹೀರೋ ಸಾಹೇಬ್ರು ನಮ್ಮ ಯಜಮಾನ್ರು. ನಿನ್ನೆ ವಿಡಿಯೋ ಕಂಟಿನ್ಯೂ ಮಾಡೋದಕ್ಕೆ ಆಗ್ಲಿಲ್ರಿ, ಹಾಗಾಗಿ ಮತ್ತೆ ಈಗ ವ್ಲಾಗನ್ನು ತಗೊಂತಾ ಇದ್ದೀನಿ ನೋಡ್ರಿ ಫ್ರೆಂಡ್ಸ್. ಒಂದೊಮ್ಮೆ ಹಂಗೆ ಆಗ್ಬಿಡ್ತ್ರಿ, ಒಂದು ಎರಡು ಮೂರು ವಿಡಿಯೋ ಕ್ಲಿಪ್ಪಿಂಗ್ಸ್ ತೊಗೊಂಡ್ಬಿಟ್ಟಿರ್ತೀವಿ, ಆಮೇಲೆ ಕಂಟಿನ್ಯೂ ಮಾಡೋಕ್ಕಾಗಿರಂಗಿಲ್ಲ, ಮತ್ತೆ ನೆಕ್ಸ್ಟ್ ನೆಕ್ಸ್ಟ್ ಡೇ ಇಂದ ತೊಗೊಳೋದು. ಸೊ ಫ್ರೆಂಡ್ಸ್, ಹಾಗೆ ಕಂಟಿನ್ಯೂ ಆಗ್ತಾ ವಿಡಿಯೋ ನೋಡ್ರಿ. ಖಂಡಿತವಾಗ್ಲೂ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಸ್ವಲ್ಪ ವಿಡಿಯೋನ ಫ್ರೀ ಇದ್ದಾಗ ಪೂರ್ತಿ ನೋಡ್ರಿ ಅಂತೇಳಿ ಕೇಳ್ಕೊತೀನಿ. ಕೆಲವು ಸಲ ನನಗೂ ಅನಿಸ್ತೈತಿ ಒಬ್ಬೇಕಿನೇ ಮಾತು ಕೇಳಿ ಮಾಡಿ ಒಂದೇ ಕಡೆ ಜಾಗ ಮತ್ತು ನಿಮ್ಗೆ ಬೋರ್ ಆಗುತ್ತೇನೋ ಏನೋ ಅಂತ ನನಗೂ ಅನಿಸ್ತಿರ್ತೈತಿ. ಆದ್ರೆ ಸೆಕೆಂಡ್ ಆಪ್ಷನ್ ಇರಲ್ಲ. ವಿಡಿಯೋ ಸಂಬಂಧ ನಾನು ಹೊರಗೆ ಹೋಗಿ ಖರ್ಚು ಮಾಡಿ ಮತ್ತು ನನಗೆ ವಿಡಿಯೋ ಮಾಡ್ಕೊಂಡು ಬರೋಕ್ಕಾಗಲ್ಲ. ಯಾಕಂದ್ರೆ ನನಗೆ ಬರೋದನ್ನು ಅಷ್ಟಕ್ಕಷ್ಟೇ ವಿಡಿಯೋದಿಂದ ಇನ್ಕಮ. ಹಾಗಾಗಿ ಅದರಿಂದ ನಮ್ಗೆ ಆ ಕಡೆ ಈ ಕಡೆ ಸ್ವಲ್ಪ ಕಟ್ಟವು ಮಾಡೋ ಇರ್ತಾವೆ ನೋಡ್ರಿ. ನಾನು ಸ್ವಲ್ಪ ಫೈನಾನ್ಸಲ್ಲಿ ಏನೇನೋ ಮಾಡ್ಕೋಬೇಕಂತ ಅನ್ಕೊಂಡಿನಿ. ಹಿಂಗೆ ಹೊರಗೆ ಹೋದ್ರೆ ಹಂಗ ಹೋಗಿ ಹಂಗ ಬರಕ್ಕೆ ಬರಲ್ರಿ. ಆ ವಿಡಿಯೋ ಪೂರ್ತಿ ವಿಡಿಯೋ ಮಾಡ್ಕೊಂಡು ಬರಕ್ಕೆ ಬರಂಗಿಲ್ಲ. ಏನಾರ ಒಂದು ಕಾರಣ ಇದ್ರಷ್ಟೇ ಹೋಗ್ಬೇಕಾಗತ್ತ, ಅವಾಗ ತೊಗೊಂತೀನಿ. ಇದಕ್ಕೆ ಈಗ ಸುಮ್ ಸುಮ್ಮನೆ ವಿಡಿಯೋ ಸಂಬಂಧ ಅಂತ ಹೋದ್ರು ನಾ ಬ್ಲಾಗರ್ ಏನು ಮಾಡ್ಬೇಕ್ರಿ, ಶೇರ ಇಲ್ಲಿಗೆ ಮಕ್ಳು ಕರ್ಕೊಂಡು ಹೋದ್ರು ಹಿಂಗ ಹೋಗಿ ಹಿಂಗ ಬರ್ತೀನಿ ಅಂದ್ರು ಶಂ ನೂರು ಎರಡ್ನೂರು ರೂಪಾಯಿ ಖರ್ಚು ಅಂತ ಆಗೇ ಆಗ್ತಾವ. ಮಕ್ಳಿಗೆ ಏನಾರ ಕೊಡ್ಸೋದು ಇಲ್ಲ ನೋಡಿದ್ರೆ ಏನಾರ ತೊಗೋಬೇಕಂತ ಅನಿಸ್ತತಿ. ಹಾಗಾಗಿ ನಾನು ಆದಷ್ಟು ಮನೆಗೆ ಇದ್ದಾಗನೇ ಮನೆ ವಿಡಿಯೋನ ಶೇರ್ ಮಾಡ್ಕೊಳತ್ತೀನಿ. ಸ್ವಲ್ಪ ಹೋಗೋ ನೆಸೆಸಿಟಿ ಇತ್ತಂದ್ರಷ್ಟೇ ಹೊರಗೆ ಹೋಗ್ತೀನಿ, ಇಲ್ಲಿಕಪ್ಪ ಅಂತಂದ್ರೆ ಇಲ್ಲ. ಈಗ ಮೊನ್ನೆ ಎಲ್ಲ ಜಾತ್ರೆಗೆ ಆ ಕಡೆ ಈ ಕಡೆ ಹೋಗಿ ಮಾಡಿ ಎಲ್ಲ ಸ್ವಲ್ಪ ಖರ್ಚುನು ಕೂಡ ಆಗೈತಿ. ಹಾಗಾಗಿ ಈ ತಿಂಗಳು ಬಜೆಟ್ ಸ್ವಲ್ಪ ಜಾಸ್ತಿನೇ ಹೋಯ್ತು. ಈಗಂತೂ ಸ್ವಲ್ಪ ಎಲ್ಲದಕ್ಕೂ ಬಜೆಟ್ ಹಾಕಿ ಹಾಕಿ ಮಾಡ್ಬೇಕಾಗುತ್ತ. ಯಾಕಂದ್ರೆ ನಮ್ಮದು ಸಾಲ ಐತ್ರಿ, ಈ ಮನೆ ಮ್ಯಾಗ ಸಾಲ ಐತಿ, ಅದನ್ನ ತೀರಿಸ್ಬೇಕು. ನೋಡೋರ್ಗೆ ಚಂದ ಹೈಪೈ ಮನ್ಯಾಗ ಅದಾರ ಅಂತ ಅನಿಸ್ತೈತೆ ಏನೋ, ನಿಮಗೆ ಅನಿಸುತ್ತಾ ಇಲ್ಲ ಗೊತ್ತಿಲ್ಲ. ನಮ್ಮ ಫ್ಯಾಮಿಲಿಗಂತೂ ಅನ್ ಅನ್ಕೋತಾರ, ಏಕೆ ಏನು ಕಮ್ಮಿ ಐತ್ ಬಿಡು, ಆರಾಮ್ ರಾಣಿ ಹೆಂಗೆ ಮನ್ಯಾಗ ಅದ ಅಂತೇಳಿ. ಮನಿನ ನಾವು ಮಾಡ್ಕೊಂಡಿವ್ರಿ, ನಾವು ಕಷ್ಟಪಟ್ಟು ಮಾಡ್ಕೊಳಕತ್ತೀವಿ ಫ್ರೆಂಡ್ಸ. ನಮ್ಮ ಮನೆತನದೊಳಗೆ ಇದ್ದೋರು ಅದಾರ, ಇಲ್ಲದೆ ಇದ್ದೋರು ಅದಾರ. ಆದ್ರೆ ಇದ್ದೋರು ಕೊಟ್ಟಿಲ್ಲ ಅಂತ ಬೇಜಾರು ಇಲ್ಲ, ಇಲ್ಲದೆ ಇರೋರು ಕೇಳಿಲ್ಲ ಅಂತೂ ಬೇಜಾರಿಲ್ಲ. ಯಾಕಂದ್ರೆ ನಮ್ಮ ಜೀವನ ಅದನ್ನ ನಾವು ರೂಪಿಸ್ಕೋಬೇಕು, ನಮ್ಮ ಅದು ಜವಾಬ್ದಾರಿ ಆಗಿರ್ತೈತಿ. ಹಾಗಾಗಿ ಯಾರ ಮೇಗೂ ಕೆಲವು ಸಲ ನಾನು ದೋಷ ಕೊಡೋಕೆ ಆಗಂಗಿಲ್ಲ. ಆದ್ರೆ ಕೆಲವ್ರು ಏನು ಮಾಡ್ತಾರಂದ್ರೆ ಅವರಿಂದ ನಮ್ಗೆ ಏನು ಹೆಲ್ಪ್ ಆಗಿತ್ತು ಬಿಡುತ್ತೋ ಅದೇ ವಿಚಾರ ಮಾಡಲ್ಲ. ನಮ್ಮಿಂದ ಏನು ಅವ್ರಿಗೆ ಹೆಲ್ಪ್ ಆಗುತ್ತಾ, ನಮ್ಮಿಂದ ಏನು ಸಿಗುತ್ತಾ ಆ ಥರದ ವಿಚಾರ ಮಾಡ್ತಿರ್ತಾರೆ. ಆ ಒಂದು ಉದ್ದೇಶಕ್ಕೆ ಯಜಮಾನ್ರು ಭಾಳನೇ ಸೋತಿದಾರ ಎಲ್ಲದಕ್ಕೂ. ಹಾಗಾಗಿ ಒಂದು ಸ್ವಲ್ಪ ನಾವು ಫೈನಾನ್ಸಲ್ಲಿ ಹಿಂದೆ ಉಳ್ದಿದ್ದೀವಿ. ಈಗಿನ ಕಾಲದಾಗ ಮಾಡ್ದವ್ರಿಗೆ ನೆನಪು ಇರ್ತೋ ಇಲ್ಲೋ ಗೊತ್ತಿಲ್ಲ, ಮಾಡಿಸ್ಕೊಂಡವ್ರಿಗೆ ನೆನಪೇ ಇರಂಗಿಲ್ಲ. ಮಾಡಿಸ್ಕೊಂಡಿರ್ತಾರೆ ಕೆಲವು ಟೈಮ್ದೊಳಗೆ, ಆದ್ರ ಮುಂದೆ ಒಂದು ಟೈಮ್ದೊಳಗೆ ಎದಕ್ಕೆ ನೀ ಯಾವಾಗ ಮಾಡಿ, ನೀ ಏನು ಬಿಟ್ಟಿದಿ, ನಮ್ಗೆ ಗೊತ್ತಿಲ್ಲ, ಯಾರಿಗೆ ಮಾಡಿದೆ ಏನ ಹಿಂಗತೆ ಅಂದ್ಬಿಡ್ತಾರಲ್ಲ, ಮಾಡ್ದವ್ರಿಗೆ ಬೇಜಾರಾಗ್ತದ. ಹಾಗಾಗಿ ಸ್ವಲ್ಪ ನಿಯತ್ತು ಅನ್ನೋದು ಒಂದೊಂದು ಕಡೆಗೆ ಕಡಿಮೆ ಆಗಕತ್ತೈತೇನೋ ಅಂತ ಅನಿಸ್ತೈತಿ. ಮಾನವೀಯತೆ ಸ್ವಲ್ಪ ಕೃತಜ್ಞತೆಯ ಭಾವನೆ ಅನ್ನೋದು ಕೆಲವ್ರದ್ದು ಇಲ್ಲ ನಮ್ಮ ಒಂದು ಇದ್ರೊಳಗೆ. ಇರಲಿ, ಪರವಾಗಿಲ್ಲ, ಏನೇನು ಹಾಳು ಮಾಡಿಲ್ಲ, ಯಾರಿಗಾರ ಏನು ಕೆಟ್ಟದ್ದು ಮಾಡಿಲ್ಲ, ಅನ್ಯಾಯ ಮಾಡಿಲ್ಲ. ನಮ್ಮ ಯಜಮಾನ್ರು ಒಂದು ಟೈಮ್ದಾಗ ಎಲ್ಲರಿಗೆ ಚಲೋನೆ ಮಾಡಿದಾರ, ಚಲೋನೆ ಬಗ್ಸ್ಯಾರ. ಅದೇ ಪುಣ್ಯ ನಮ್ಗೆ ತಟ್ಟುತ್ತ. ಅದೇ ಪುಣ್ಯನೇ ಎಲ್ಲರೇ ಒಂದು ಒಳ್ಳೆಯ ಸ್ನೇಹಿತರಾಗಲಿ, ನಮ್ಮ ಒಳ್ಳೆಯದನ್ನು ಬಗ್ಸೋ ಅಂಥ ಯೂಟ್ಯೂಬ್ ಫ್ಯಾಮಿಲಿ ಸಿಕ್ಕಿರಿ ನನಗೆ. ಅದ್ರೊಳಗನೆ ನಾನು ಅವ್ರು ಮಾಡಿದ ಪುಣ್ಯ, ಈಗಿನ ಕಾಲದಾಗ ಪುಣ್ಯನೂ ವೇಸ್ಟ್ ಹೋಗಂಗಿಲ್ಲ, ಪಾಪನೂ ವೇಸ್ಟ್ ಹೋಗಂಗಿಲ್ಲ. ಪುಣ್ಯಕ್ಕೆ ಏನು ಸಿಗ್ಬೇಕು ಬೆಲೆ ಅದೇ ಸಿಗುತ್ತಾ, ಪಾಪಕ್ಕೂ ಏನು ಬೆಲೆ ಸಿಗುತ್ತಾ ಅದೇ ಸಿಗುತ್ತಾ. ಅದ್ರ ಒಂದು ಸ್ವಲ್ಪ ಟೈಮ್ ಇರ್ತೈತಿ, ಕಾದ್ ನೋಡ್ಬೇಕಾಗುತ್ತಾ ಫ್ರೆಂಡ್ಸ. ನಮಗಂತೂ ಈಗ ಹೆಂಗೆ ಒಮ್ಮೊಮ್ಮೆ ಹೇಳ್ಕೊಬೇಕನ್ನೋದು ಭಾಳ ಇರ್ತೈತಿ, ಆದ್ರೂ ಇರ್ಲಿ ಬಿಡು ಹೋಗಲ್ಲಕ್ಕ ಅಂತೇಳಿ ಗಪ್ಪ ಆಗ್ತಿರ್ತೀವಿ. ಬಟ್ ಭಾಳ ಇನ್ನೋಸೆಂಟಿಂದ ಇರಕ್ಕೆ ಹೋಗ್ಬಾರ್ದ್ರಿ ಈಗಿನ ಕಾಲದೊಳಗೆ. ನಾವು ಆ ಥರ ಇರಕ್ಕೆ ಹೋದ್ವಪ್ಪ ಅಂತಂದ್ರೆ ಅದು ನಮ್ಗೆ ಹಾನಿ ಮಾಡ್ತೈತೆ ಅಷ್ಟೇ. ಅತೀ ಏನ ಅತಿ ವಿನಯಂ ದೂರ್ತ ಲಕ್ಷಣಂ ಅಂತಾರಲ್ಲ, ಅತಿ ವಿನಯದಿಂದನೂ ಕೂಡ ಇರಕ್ ಹೋಗ್ಬಾರ್ದು. ಟೈಮ್ ಬಂದಾಗ ಏನ್ ಮಾತಾಡ್ಬೇಕು, ಯಾರಿಗ್ ಮಾತಾಡ್ಬೇಕು ಅವ್ರಿಗೆ ಮಾತಾಡ್ಬಿಡ್ಬೇಕು. ಆಮೇಲೆ ಅಯ್ಯೋ ಹಿಂಗ್ ಅನ್ಬೇಕಾಗಿತ್ತು, ಹಂಗ ಅನ್ಬೇಕಾಗಿತ್ತು, ನಾವ್ ಯಾಕೆ ಈ ತರ ಅನ್ಯಾಯಕ್ಕೊಳಗಾದ್ವಿ, ನಾವ್ ಯಾಕೆ ಅನ್ಸ್ಕೊಂಡ್ ಕೂತ್ವಿ, ನಮ್ದೇ ಎಲ್ಲ ಹಾಳಾಯ್ತು, ನಮ್ ಜೀವನ ಹಿಂಗಾಯ್ತು ಅಂತೇಳಿ ನಾವ್ ಅದನ್ನ ಅಳಳೆ ಮಾಡ್ಕೊಳೋದಕ್ಕಿನ್ನ ಆ ಟೈಮ್ದೊಳಗೆ ಯಾರೇ ಇರಲಕ್ಕ ಯಾರೇ ಇರಲಕ್ಕ ಅದೇನೇ ಪ್ರಸಂಗ ಇರಲಕ್ಕ, ನಮ್ಗೆ ಅನ್ಯಾಯ ಆಗಿತ್ತಂತೂ ನಿಜ ಇರುತ್ತಂದ್ರ ಅದಕ್ಕೆ ಉತ್ತರ ಅದಕ್ಕೆ ಮಾತು ಕೊಟ್ಟು ಬಿಡ್ಬೇಕು. ಅದು ಆಗೋದ್ಮ್ಯಾಗ ಕೈಲೇ ಕಳ್ಕೊಂಡ್ಮ್ಯಾಗ ಕಸ್ಕೊಂಡು ಹೋದ್ಮ್ಯಾಗ ಕಿಸ್ಕೊಂಡು ಕೂತ್ರ ಅಂತಾರೆ ನಮ್ಮ ಕಡೆಗೆ, ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ರೈಲ್ ಹೋದ್ಮ್ಯಾಗ ಟಿಕೆಟ್ ತೊಗೊಂಡ್ರು ಈ ಥರ ಎಲ್ಲಾನು ನಮ್ಮ ಕೈಯಾಗಿದ್ದಾಗನೇ ಅದನ್ನು ಆದಷ್ಟು ನಾವು ಅದನ್ನು ಜೋಪಾನ ಮಾಡ್ಕೋಬೇಕು ಎಲ್ಲನೇ. ಒಂದು ಪ್ರೀತಿ ಆಗಲಿ, ಒಂದು ಮನುಷ್ಯರಾಗಲಿ, ಒಂದು ರೊಕ್ಕ ಆಗಲಿ ಎಲ್ಲನೂ. ಈಗಿನ ಕಾಲದಾಗ ಮನುಷ್ಯರು ಬ್ಯಾಡ್ರಿ, ರೊಕ್ಕನೇ ಬೇಕು ಎಲ್ಲರಿಗೂ. ಆ ಮನುಷ್ಯನಿಂದ ರೊಕ್ಕ ಬೇಕು, ಆದ್ರೆ ಆ ಮನುಷ್ಯ ಬೇಡ. ಹಿಂಗೈತಿ ಸದ್ಯ ಕಾಲ. ನಮ್ಮದು ಎಲ್ಲ ಸಾಲ ಐತ್ರಿ, ನಾವೇನು ಇದ್ದಂಥವ್ರಲ್ಲ. ಆದ್ರೆ ಒಂದೊಂದು ಟೈಮ್ದಾಗ ಹೆಂಗೆ ಆಗ್ಬಿಡ್ತಂದ್ರೆ ನಮ್ಮಿಂದ ಎಲ್ಪ್ ತೊಗೊಂಡಿರ್ತಾರ, ನಾವೇ ಇನ್ನೊಬ್ರು ಎಲ್ಪ್ ತೊಗೊಂಡಿದ್ದೀವಿ ಹೇಳ್ಬೇಕಂದ್ರೆ. ಇನ್ನೊಬ್ರು ಎಲ್ಪ ನಮ್ಗೆ ಅವಶ್ಯಕತೆ ಇತ್ತು. ಲಕ್ಷ ಹತ್ತು ಲಕ್ಷ ನಮ್ಮದು ಲೋನ್ ಐತ್ರಿ, ಸಾಲ ಐತಿ ಫ್ರೆಂಡ್ಸ. ನಮ್ಗೆ ಇಲ್ಲ. ಒಂದೊಂದು ಟೈಮ್ದಾಗ ಕಿವಿಯನ್ ಮಾರಿನೂ ಕೂಡ ನಾನು ಮನೆ ನಡೆಸೀನಿ, ಯಜಮಾನ್ರಿಗೆ ಕೊಟ್ಟೀನಿ. ಯಾಕಂದ್ರೆ ನನ್ನ ಗಂಡ ಸ್ವಾಭಿಮಾನಿಯಾಗಿ ಬದುಕ್ಯಾರ, ಆ ಸ್ವಾಭಿಮಾನಕ್ಕೆ ಧಕ್ಕೆ ಕೊಡಬಾರ್ದು ಅಂತೇಳಿ. ಆದ್ರೆ ಒಬ್ಬೊಬ್ರು ಹೆಂಗಿರ್ತಾರಂದ್ರೆ ಗಂಡ ಏನೇ ಯಾಕೆ ಮಾಡಲ್ಲಕ್ಕ, ಯಾರ ಕಡೆಯಿಂದಾರ ಸಾಲ ತರಲ್ಲಕ್ಕ, ಅವ್ರದ್ದು ಏನು ಬೇಕು ಅದನ್ನ ನಿಭಾಯಿಸ್ಕೊ ಕೊಡ್ಬೇಕಷ್ಟೇ. ಸೊ ನಾವೆಲ್ಲ ತಿಳ್ಕೊಂಡು ಹೋಗೋರ್ಗೆ ಕೆಲವು ಟೈಮ್ದೊಳಗೆ ಭಾಳ ಇದಾಗ್ಬಿಡ್ತದ್ರಿ. ಹೆಂಗಂತಂದ್ರೆ ಏನು ಹೇಳ್ಬೇಕ್ರಿ ಗೊತ್ತಾಗಲ್ಲಾಗೈತ್ರಿ ಫ್ರೆಂಡ್ಸ್. ಅದ ತಿಳ್ಕೊಂಡು ಹೋಗೋರ್ಗೆ ಎಲ್ಲಾನು ಇದು ಬರ್ತಾವ, ಸಮಸ್ಯೆಗಳು ಬರ್ತಾವ ನೋಡ್ರಿ ಫ್ರೆಂಡ್ಸ. ನನಗೂ ಒಂದೊಂದ್ಸರಿ ಬೇಜಾರನ್ನು ಕೂಡ ಆಗ್ತದ, ಯಾಕಪ್ಪ ನಾನು ಎಷ್ಟು ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ಹೋಗ್ತೀನಿ ಸಂಸಾರದೊಳಗೆ, ಅಷ್ಟು ನಾನು ಕಾಟ್ ಕಸರಿ ಮಾಡ್ತೀನಿ. ನೀವ ನೋಡಿರ್ತೀರಿ, ಆ ಬಾಡಿಗೆ ಮನೆಗಿದ್ದಾಗ ಒಂದಿನೂ ಜಾಸ್ತಿ ವಿಡಿಯೋ ತಪ್ಸೇಕಲ್ಲ ನಾನು. ಈ ಒಂದು ವಿಡಿಯೋ ಹಾಕಿರಿ ಎಷ್ಟೋ ಬರ್ತಾ, ಅದರಿಂದ ಮತ್ತೆ ಮನೆಗೆ ಒಂದು ಸಾಮಾನು ಆಗತ್ತಾ ಈ ಥರ. ಮತ್ತು ಈ ಮನೆಗೆ ಬರ್ಬೇಕಂದ್ರೆ ರಿಕ್ಷಾ ಬಾಡಿಗೆ ನನ್ನ ಹತ್ರ ಇದ್ರೂ ನಡ್ಕೊಂತ ಬರ್ತಿದ್ದೆ ನಾನು. ಅದೇ ರಿಕ್ಷಾ ಬಾಡಿಗೆ ನಲ್ವತ್ತು ರೂಪಾಯಿ ಐವತ್ತು ರೂಪಾಯಿ ಉಳಿತಂದ್ರೆ ಮತ್ತೆ ಎರಡು ದಿನ ಕೈ ಪಲ್ಯಕ್ಕಾಗುತ್ತಂತೇಳಿ ನೋಡಿರಿ ಎಲ್ಲಾನು ಕೂಡ. ಮನೆ ಮಾಡ್ಕೊಳೋದು ಸುಲಭ ಮತ್ತು ಸರಳ ಮಾತಲ್ರಿ. ಈ ಮನೆ ಒಬ್ರಿಗೆ ಕಣ್ಣಿಗೆ ಕುಕ್ಕಾಕತ್ತೈತಿ ಫ್ರೆಂಡ್ಸ. ಯಾರ ದೃಷ್ಟಿ ಆಗಬಾರ್ದು, ಆ ರಾಯರಿದಾರ ಇವತ್ತು ನಮ್ಮ ಜೊತೆಗೆ ರಾಯರಿದಾರ. ಹಂಗಾಗಿ ಯಾವುದೇ ಕೆಟ್ಟ ದೃಷ್ಟಿ ನನ್ನ ಮನೆ ಮ್ಯಾಗ ನನ್ನ ಫ್ಯಾಮಿಲಿ ಮ್ಯಾಗ ಬೀಳಬಾರ್ದು ಅಂತೇಳಿ ರಾಯರನ್ನೇ ಕೇಳ್ಕೊತೀನಿ ನಾನು. ನಾನು ಕಷ್ಟಗಳನ್ನ ಹೇಳ್ಕೊಳೋದಕ್ಕಿಂತ ರಾಯರ ಕಷ್ಟಗಳಿಗೆ ನಮ್ಮ ಜೊತೆಗೆ ರಾಯರಿದಾರ, ನನ್ನ ಜೊತೆಗೆ ಕಷ್ಟ ಬರಬಾರ್ದು ಅನ್ನೋ ಮೆಂಟಾಲಿಟಿಗೆ ಸದ್ಯಕ್ಕೆ ಬಂದ್ಬಿಟ್ಟು ನಾನಂತೂ ಫ್ರೆಂಡ್ಸ. ಯಾಕಂದ್ರೆ ಏನೋ ಒಂದು ನಂಬಿಕೆ, ನಂಬಿ ಕೆಟ್ಟೋರಿಲ್ಲ ಅಂತಾರೆ. ರಾಯರನ್ನ ನಾನು ಗಟ್ಟಿಯಾಗಿ ಅವ್ರ ಪದ ಹಿಡ್ಕೊಂಡ್ಬಿಟ್ಟಿನಿ. ಆ ರಾಯರು ನನ್ನ ಮನೆಗೆ ಬರ್ಬೇಕಂದ್ರೂ ನನಗೆ ಯೂಟ್ಯೂಬ್ ಫ್ರೆಂಡ್ಸೇ ಕಾರಣ. ಹಾಗಾಗಿ ಇದು ಮಾಡಿದ್ದು ನನಗೆ ಯಾವತ್ತೂ ಕೆಟ್ಟದಂಕರ ಆಗಿಲ್ಲ, ಕೆಟ್ಟದಂಕರು ನನಗೆ ಯೂಟ್ಯೂಬ್ದಿಂದ ಏನೂ ಆಗಿಲ್ಲ. ಆದ್ರೆ ಸಣ್ಣ ಪುಟ್ಟ ಬ್ಯಾಡ್ ಕಮೆಂಟ್ಸ್ಗಳು ಬರ್ತಾವ. ಅದು ಜೀವನದೊಳಗೂ ಕೂಡ ನಾವು ಇನ್ನೊಬ್ರಿಗೆ ಒಳ್ಳೇದು ಮಾಡೀವಂದ್ರೆ ಅವ್ ನಮ್ಮ ಕಡೆಯಿಂದ ಒಳ್ಳೇದು ಮಾಡಿಸ್ಕೊಂಡೇ ನಮ್ಗೆ ಬ್ಯಾಡ್ ಕಮೆಂಟ್ ಕೊಟ್ಟವರು ಅದಾರ, ಕೊಡ್ತಿದಾರ. ಮತ್ತು ನಮ್ಮಿಂದ ಎಲ್ಪ್ ತೊಗೊಂಡು ಈಗ ನಮ್ಗೆ ಅವಶ್ಯಕತೆ ಐತಿ, ನಾವು ಕೊಟ್ಟಿರುವಂಥ ಅಮೌಂಟನ್ನೇ ನಮಗೆ ಕೊಡ್ಬೇಕಂದ್ರೆ ಇಪ್ಪತ್ತೆಂಟು ಮಾತಾಡಕತ್ತಾರ. ನಮ್ಗೆ ಅದ್ರ ಅವಶ್ಯಕತೆ ಐತಿ ಫ್ರೆಂಡ್ಸ. ಬಟ್ ಮಂದಿ ಮನ್ತನದೊಳಗೆ ರಕ್ತ ಸಂಬಂಧದೊಳಗೆ ರೊಕ್ಕನ ಕೊಡಕ್ಕೂ ಹೋಗ್ಬಾರ್ದು, ತೊಗೊಳಕ್ಕೂ ಹೋಗ್ಬಾರ್ದು ನೋಡ್ರಿ ಫ್ರೆಂಡ್ಸ್. ನಾನು ಫಸ್ಟಿಗೆ ಮನೆ ಮಾಡ್ಕೊಳೋಂಥ ಟೈಮ್ದಾಗ ಒಂದು ಲಕ್ಷ ರೂಪಾಯಿ ಒಬ್ರ ಕಡೆಯಿಂದ ಯಜಮಾನ್ರು ಇಸ್ಕೊಂಡ್ರು. ಅವ್ರು ನಾಷ್ಟನೂ ಕೂಡ ಮಾಡಲಿಲ್ಲ, ಹಂಗೆ ಎದ್ದೋದ್ರು. ಅದು ಮನ್ಸಿಗೆ ಭಾಳ ಆಯಿತು. ಅವತ್ತೇ ನನ್ನ ಕೊಳ್ಳನ್ ನಾಲ್ಕೂವರೆ ತೊಲಿ ಬಂಗಾರ ಇತ್ತಲ್ಲ, ನಾನು ಅದನ್ನೇ ಕೊಟ್ಟಿದ್ದೀನಿ. ಸೊ ಅಭಿಮಾನ ಅನ್ನೋದು ಹೆಂಗಿರ್ಬೇಕಪ್ಪ ಅಂತಂದ್ರೆ, ನಾನೇ ಆಗಲ್ಲ, ಈಗ ನನ್ನ ಗಂಡ ಇಸ್ಕೊಳೋದು ಬೇರೆ ಅಲ್ಲ, ನಾನು ಇಸ್ಕೊಳೋದು ಬೇರೆ ಅಲ್ಲ. ನನ್ನ ಗಂಡುಗಂತಂದ್ರೆ ಅದು ನನಗೆ ಅಂದಂಗೆ ಅಂತೇಳಿ ನಾ ತಿಳ್ಕೊತೀನಿ. ಸೊ ಯಾರೇ ಆಗಲ್ಲಕ್ಕ ನಮ್ಮ ಮನೆತನ ಬಂದು ದುಡ್ಡು ಕೊಡೋರ್ದು ಕೊಡ್ರಿ, ಎಲ್ಲನೂ ಮಾಡೋಕೆ ಯೋಗ್ಯತೆ ಐತಿ, ಕೊಡೋರ್ದು ಕೊಡೋಕೆ ನಿಮ್ಗೆ ಯೋಗ್ಯತೆ ಇಲ್ಲ ಅಂತ ತೆಗಿಸಿ ಯಾರಾದರೂ ಮಾತಾಡಿದ್ರೆ ನಾನು ನಾಲ್ಕು ಮನೆ ಬಾಂಡೆ ತಿಕ್ಕರೆ ಆಗಲಕ್ಕ ಅವ್ರ ಅಮೌಂಟನ್ನ ಮುಟ್ಸೋ ಪ್ರಯತ್ನ ಮಾಡ್ತಿದ್ದೆ. ಇಲ್ಲ ನನ್ನ ಹತ್ರ ಏನು ಬಂಗಾರ ಇದ್ರೂ ಕೂಡ ಅದನ್ನು ಮಾರಿ ಆದರೂ ಅವ್ರಿಗೆ ನಾನು ಕೊಡೋಕೆ ಪ್ರಯತ್ನ ಮಾಡ್ತಿದ್ದೆ. ಕೆಲವೊಂದು ಹೆಣ್ಮಕ್ಳು ಇಟ್ಟು ಹೆಂಗಿದಾರಪ್ಪ ಅಂತಂದ್ರೆ ಗಂಡ ಏನಾಕ ಮಾಡ್ಕೊಂಡು ಆ ಗಂಡ ಸತ್ರು ಪರವಾಗಿಲ್ಲ, ಒಟ್ಟು ಅವ್ರಿಗೆ ಗಂಡ ಎಲ್ಲಿಂದ ತರ್ತಾನೋ ಗೊತ್ತಿಲ್ಲ, ಯಾರ್ದು ಇಸ್ಕೊಂತಾನೋ ಗೊತ್ತಿಲ್ಲ, ಒಟ್ಟು ಅವ್ರದ್ದು ಅವ್ರಿಗೆ ಆದ್ರೆ ಸಾಕು ಅನ್ನೋ ಥರ ಹೆಂಗಸರು ಇರ್ತಾರ. ಇದು ಸದ್ಯಕ್ಕೆ ನಮ್ಮ ಜೀವನದೊಳಗೆ ನಡೆಯಕತ್ತೈತಿ. ಪರವಾಗಿಲ್ಲ ಫ್ರೆಂಡ್ಸ, ನಾವೇನು ಕೆಟ್ಟದ್ದು ಕೊಟ್ಟಿರಲಿಲ್ಲ, ಕೆಟ್ಟದಕ್ಕೆ ಮಾಡಿರಲಿಲ್ಲ. ಯಾಕಂದ್ರೆ ನಮ್ಮನ್ನ ನೋಡಿ ನಮ್ಮನ್ನ ಕಂಡ್ರ ಹಾವು ಮುಗ್ಶಿಯಂಗೆ ಯೂ ನಮ್ಮನ್ನ ನೋಡ್ತಾರ. ನಾವು ಬೇಕಾಗಿಲ್ಲ ಅಂತಂದ್ರೆ ನಮ್ಮ ರೊಕ್ಕ ಆದ್ರೂ ಯಾಕೆ ಬೇಕಾಗೈತ್ರಿ ಫ್ರೆಂಡ್ಸ? ಈಗ ಮನುಷ್ಯ ಬೇಕಾಗಿತ್ತು ಅಂತಂದ್ರೆ ಎಷ್ಟು ಬೇಕಾದ್ರೂ ದಕ್ಕಿಸ್ಕೊಂಡು ಹೋಗ್ತೈತಿ. ಈಗ ನನಗೊಬ್ರು ಬೇಕಾಗಿರಪ್ಪ ಅಂತಂದ್ರೆ ನನಗಿರ್ಲಿ ಬಿಡು ಕೊಡ್ತಾರ ಇವತ್ತ ನಾಳೆ ಅಂತ ಕೇಸ್ ಅನ್ಕೊಂಡು ನಾನು ಸುಮ್ಮನೆ ಕೊಂಡಿರ್ತೀನಿ. ಇಲ್ಲ ನಾನು ಯಾರ ಕಡೆಯಿಂದಾರ ಇಸ್ಕೊಂಡಿದ್ನಪ್ಪ ಅಂತಂದ್ರೆ ನಾನು ಅವ್ರಿಗೆ ಬೇಕಾಗಿತ್ತಪ್ಪ ಅಂತಂದ್ರೆ ಅವರು ಇರ್ತಾರೆ, ಇಲ್ಲಿ ಬಿಡು ಕೊಡ್ತಾರೆ ನಮ್ಮವ್ರು ಅಂತೇಳಿ. ಒಂದೊಂದು ಟೈಮ್ದಾಗ ನನಗೆ ಅವ್ರು ಬೇಕಾಗಿಲ್ಲ, ಅವ್ರನ್ನ ಅಂದ್ಕೊಂಡ್ರೆ ನನಗೆ ಆಗಂಗಿಲ್ಲ. ಆದರೂ ಅವರಿಂದ ಅಮೌಂಟ್ ತೊಗೊಂಡು ಅದನ್ನ ಎಲ್ಪ್ ಮಾಡಿಕೊಂಡು ಸಂಸಾರಕ್ಕೆ ಬಳಸ್ಕೊಂಡು ಒಳ್ಳೆ ಅವ್ರು ಬಂದು ನಮಗೆ ಕೇಳಿದಾಗ ನಾವು ಕೊಡದೇ ಇದ್ರೆ ಹೆಂಗೆ ಅದು ಅನ್ಯಾಯ ಆಗುತ್ತೇನಿಲ್ರಿ ಫ್ರೆಂಡ್ಸ್. ಯಾಕಂದ್ರೆ ನನ್ನ ಹತ್ರ ಇತ್ತಪ್ಪ ಅಂದ್ರೆ ಹೋಲ್ ಬಿಡು ಕೊಡ್ತಾರ ಅನ್ನಂಗೆ ಆಗುತ್ತೆ. ನನ್ನ ಹತ್ರನೇ ಇಲ್ಲ, ನಾನು ಕೊಟ್ಟಿರೋ ಅಮೌಂಟನ್ನು ನಾನು ಒಳ್ಳೆ ಕೇಳೋಕೆ ಹೋದ್ರೂ ಜನರು ಯಾವ ಥರ ಬಿಹೇವ್ ಮಾಡ್ತಾರಪ್ಪ ಅಂತಂದ್ರೆ ಅಯ್ಯೋ ಅದನ್ನ ನಾವೇ ಹೆದರಿ ಒಳ್ಳೆ ಮನೆಗೆ ಬರಬೇಕು, ಕೈಲೇ ರೊಕ್ಕ ಕೊಟ್ಟು ನಾವೇ ಹೆದರ್ಕೊಂಡು ಮನೆಗೆ ಬರಬೇಕು. ಈ ಪರಿಸ್ಥಿತಿ ಸದ್ಯಕ್ಕೆ ನನ್ನ ಜೀವನದೊಳಗೆ ನಡ್ದೈತ್ರಿ ಫ್ರೆಂಡ್ಸ. ನಾವೇನು ಇದ್ದಂಥವ್ರು ಅಂತೇಳಿ ಕೊಟ್ಟಿವಿ ಅಂತೇಳಿ ನಾನೇನು ಅದನ್ನು ದೊಡ್ಡ ಸಂಖ್ಯೆ ಮಾಡಿ ಹೇಳ್ಕೊಳಕತ್ತಿಲ್ಲ. ಆದ್ರೆ ನಮಗೂ ಪರಿಸ್ಥಿತಿ ಸದ್ಯಕ್ಕೆ ಎಲ್ಲ ಆ ಕಡೆ ಈ ಕಡೆ ತುಂಬ ಅದಾವ್ರಿ. ನಮಗೂ ಕೂಡ ಬ್ಯಾಂಕ್ ಲೋನ್ ಐತಿ, ಎಲ್ಲಾನು ಐತಿ. ಅವರು ಇದ್ದಂಥವ್ರು ಇರ್ತಾರ, ಮನೆಗೆ ಎಲ್ಲಾನು ಮಾಡ್ಕೊಂಡಿರ್ತಾರ, ಮನೆಗೆ ಏನೂ ಕಮ್ಮಿ ಬೀಳ್ದಂಗೆ ನೋಡ್ಕೋತಾರ. ನಾನು ಈ ನಾನು ನಾಲ್ಕು ದುಡ್ಡು ಗಳಿಸ್ತೀನಿ ಅಂತಂದ್ರೂ ಕೂಡ ನಾನು ಒಮ್ಮೊಮ್ಮೆ ಹೆಂಗಿರ್ತೀನೋ ಅದು ನೀವೇ ನೋಡಿರ್ತೀರಿ. ಇದ್ದುದ್ರೊಳಗೆ ಹೋದ್ರಾಯ್ತು ಬಿಡು ಅಂತ ಕೇಸ್ ನಾ ಅನ್ಕೋತೀನಿ. ಮತ್ತು ಇನ್ನೊಬ್ರ ಕಡೆಯಿಂದ ಸಾಲ ಸೂಲ ಮಾಡಿ ಹೆಂಗೆ ಇರ್ತಾರಪ್ಪ ಜನರು, ಕೊಡೋ ರೊಕ್ಕ ಕೊಟ್ಟು ಒಳ ತನ್ಸ್ಕೋಬೇಕ್ರಿ. ಒಬ್ಬೊಬ್ರು ಹಂಗೆ ಇರಂಗಿಲ್ಲ, ಏನಕ್ಕಾಗಲ್ಲಕ್ಕ ಅಂತೇಳಿ ತಮ್ದ ತಾವು ನಡೆಸ್ತಿರ್ತಾರೆ. ಹಿಂದೆ ಇಪ್ಪತ್ತೆಂಟು ಮಂದಿ ಹೆಸರು ಇಟ್ಟಿರ್ತಾರೆ. ಮನೆತನ ಬಂದು ಛೀ ಥೂ ಅಂತ ಕೇಸಿ ಉಗುಳು ಉಗುಳಿಸ್ಕೊಳಂಗ ಜೀವನ ಆಗಬಾರ್ದು ಯಾರದೇ ಆಗಲ್ಲಕ್ಕ ಫ್ರೆಂಡ್ಸ. ಅದು ಸ್ವಾಭಿಮಾನ ಇದ್ದವರು ಆ ಥರ ಮಾಡೋಕೆ ಹೋಗಲ್ಲ, ಎಲ್ಲನೂ ಮೂರು ಬಿಟ್ಟು ನಿಂತಿರ್ತಾರೆ ನೋಡ್ರಿ. ಆ ಥರನೇನ ಇದ್ದವರೇ ಮಾಡೋರು. ನನ್ನ ಗಂಡನಿಂದ ಎಲ್ಲ ತಮ್ಮ ಜೀವನ ಉದ್ಧಾರ ಮಾಡ್ಕೊಂಡಾರ. ಆದ್ರೆ ನನ್ನ ಜೀವನ ಒಂದೊಂದು ಟೈಮ್ದೊಳಗೆ ಎಷ್ಟು ನನಗೆ ಆಗೈತಿ ನೋವು ಅನ್ನೋದು ಅದು ನನಗೆ ಗೊತ್ತು, ಆ ದೇವ್ರಿಗೆ ಅಷ್ಟೇ ಗೊತ್ತು. ಇರಲ್ಲಕ್ಕ ಆ ನೋವುಗಳಿಂದ ಹೊರಗೆ ಬಂದ್ಮ್ಯಾಗೆ ನಾನು ಒಂದು ಧೈರ್ಯವಾಗಿ ನಿಂದ್ರಕತ್ತೀನಿ. ಇಲ್ಲಿಕಪ್ಪ ಅಂದ್ರೆ ನನಗೆ ಅದೆಲ್ಲ ಆ ಕಷ್ಟ ಆ ನೋವು ಅನುಭವಿಸ್ಲಿಕ್ಕಂದ್ರೆ ನಾನು ಇವತ್ತು ಒಂದು ಗಟ್ಟಿಯಾಗಿ ನಿಂದಿರ್ತಿದ್ನೇ ಇಲ್ಲೋ, ಈ ಮನೆ ಮಾಡ್ಕೊಳೋದಕ್ಕೆ ಒಂದು ನಾನು ಫೈನಾನ್ಸಿಯಲ್ ಫಿಟ್ ಹಾಕಿದ್ನೋ ಇಲ್ಲೋ ಗೊತ್ತಿಲ್ಲ. ಆ ಥರ ಕಷ್ಟಗಳು ಅನುಭವಿಸಿದಾದ್ಮ್ಯಾಗನೇ ನಾನು ಇವತ್ತೊಂದು ಗಟ್ಟಿಯಾಗಿ ನಿ ನೆಲೆ ನಿಂತೀನಿ. ಎರಡು ಮಕ್ಕಳು ಕರ್ಕೊಂಡು ಇಲ್ಲಿ ಮನೆಯೊಳಗೆ ಈ ಗಂಡನ ಮನ್ಯಾಗ ಅದಿನಪ್ಪ ಅಂತಂದ್ರೆ ಅದಕ್ಕೆ ನಾನು ಅನುಭವಿಸಿದಂಥ ಕಷ್ಟಗಳೇ ಕಾರಣ. ಏನೇ ಆಗಲ್ಲಕ್ಕ ಒಳ್ಳೇದಕ್ಕೆ ಅಂತ ತಿಳ್ಕೊಂಡು ಹೋಗ್ಬೇಕ್ರಿ. ನಿಮಗೂ ಯಾರೇ ಆಗಲ್ಲಕ್ಕ ನೋವುಗಳು ಕಷ್ಟಗಳು ಕೊಡ್ತಿರ್ತಾರಪ್ಪ ಅಂತಂದ್ರೆ ಅದು ನಿಮ್ಗೆ ಒಳ್ಳೇದಕ್ಕೆ ಅಂತ ಅನ್ಕೋರಿ. ಯಾಕಂದ್ರೆ ಆ ಟೈಮ್ದಾಗ ನಿಮ್ಮವ್ರು ಯಾರು ಹೊರಗಿನವ್ರು ಯಾರು ಅನ್ನೋದು ನಿಮ್ಗೆ ಅರ್ಥ ಆಗ್ತದ. ಆ ಕಷ್ಟಗಳು ಬಂದು ಹೋದಾದ್ಮ್ಯಾಗಲೇ ನೀವು ಇನ್ನೂ ಸ್ಟ್ರಾಂಗ್ ಆಗೋದಕ್ಕೆ ನೀವು ಪ್ರಯತ್ನ ಪಡ್ತೀರಿ. ಅವ್ರಿಗೆ ಹಿಂಗೆ ಅಂದಾರಲ್ಲಪ್ಪ, ಅವ್ರು ಹಿಂಗೆ ಮಾತಾಡ್ಯಾರಲ್ಲ, ನಾವು ಅವ್ರ ಎದುರಿಗೆ ಎಲ್ಲನೂ ಮಾಡಿ ತೋರಿಸ್ಬೇಕು ಅಂತೇಳಿ ನೀವು ಛಲವನ್ನು ಇಟ್ಕೊಂಡು ಮುಂದೆ ಬರೋದಕ್ಕೆ ಸಾಧ್ಯ ಆಗ್ತೈತಿ. ಸೊ ವಿಡಿಯೋ ಕಂಟಿನ್ಯೂ ಆಗಿ ಮಾಡಬೇಕು ಏನೋ ಅಂತ ಅಂದ್ಕೊಂಡೆ, ಆದ್ರೆ ಒಂದೊಂದು ಟೈಮ್ದೊಳಗೆ ಮೂಡೇ ಇರಂಗಿಲ್ಲ. ಸೊ ಹಾಗಾಗಿ ಈಗ ಬ್ಲಾಗ್ ಏನೋ ಕಂಟಿನ್ಯೂ ಮಾಡಂಗಿಲ್ಲ ಫ್ರೆಂಡ್ಸ. ಬಟ್ ಏನಂತಂದ್ರೆ ಕೊಡೋರ್ದು ಕೊಟ್ಟು ಒಳ ತನ್ಸ್ಕೋಬೇಕನ್ನೋದು ನನ್ನ ಅಭಿಪ್ರಾಯ. ಮತ್ತು ನಮ್ಮನ್ನು ಕಂಡು ದ್ವೇಷ ಕಾರ್ತಾರ, ಕಿಡಿ ಕಾರ್ತಾರ, ಅದ ನಮ್ಮ ರೊಕ್ಕ ಮಾತ್ರ ಇಟ್ಕೊಂಡು ಕೂತಾರ. ನಮ್ಗೂ ಅವಶ್ಯಕತೆ ಐತಿ, ಇವ್ರು ಕೊಟ್ಟಾರಪ್ಪ ಇವ್ರದ್ದು ಕೊಡ್ಬೇಕನ್ನೋದು ಅವರಿಗೆ ಯಾಕೆ ದೇವ್ರು ಬುದ್ಧಿ ಕೊಡಲೋ ಗೊತ್ತಿಲ್ಲ ಫ್ರೆಂಡ್ಸ್. ಪರವಾಗಿಲ್ಲ, ಎಲ್ಲದಕ್ಕೂ ಕೂಡ ನಾನು ಕಾದು ನೋಡ್ತೀನಿ. ನಮ್ಮ ಯಜಮಾನ್ರ ಒಂದು ಇನ್ನೋಸೆಂಟ್ ಸ್ವಭಾವವನ್ನು ಮಿಸ್ಯೂಸ್ ಮಾಡ್ಕೋತಾರ. ಮತ್ತು ನಮ್ಮ ದುಡ್ಡೇ ತೊಗೊಂಡು ನಮ್ಮ ಗಂಡ ಹೆಂಡತಿಗೆ ಜಗಳ ಹಚ್ಚೋ ಕುತಂತ್ರಿಗಳು ಕೂಡ ಇರ್ತಾರ. ನೋಡ್ಬೇಕ್ರಿ, ಏನು ಮಾಡೋಕ್ಕಾಗಲ್ಲ. ಅಂಥವ್ರಿಗೂ ಒಂದು ಕಾಲ ಅನ್ನೋದು ಇರ್ತೈತಿ ನೋಡ್ರಿ. ಕಾಲ ಅನ್ನೋದು ಬಂದಾಗ ಅವ್ರು ಮಾಡಿದ್ದ ಪ್ರತಿಫಲ ಅವರು ಅನ್ಭವಿಸ್ತಾರಂತ ನಾ ಅನ್ಕೋತೀನಿ. ಒಂದೊಂದು ಟೈಮ್ದಾಗ ಈ ಥರ ಅನ್ನಕ್ಕೆ ಹೋಗ್ಬಾರ್ದಂತ ಅನಿಸ್ತೈತಿ, ಆದರೂ ನಾನು ಆ ಮನ್ಸಿಗೆ ಬಂದ್ಬಿಡ್ತೀರಿ. ಆ ನೋವು ಆ ಕಷ್ಟ ಅದೆಲ್ಲನೂ ಕೂಡ ಸಹಿಸ್ಕೊಂಡಿರ್ತೀವಲ್ಲ, ಅದು ನಮಗೆ ಬಾಯಾಗ ಬಂದ್ಬಿಡ್ತೈತಿ. ಯಾರಿಗಾದ್ರೂ ಒಂದು ಮಾತು ಅನ್ಬೇಕಂದ್ರೆ ಹೋಲ್ ಬಿಡಪ್ಪ, ಅವ್ರು ಮಾಡ್ಯಾರ ಅಂತಂದ್ರೆ ಅವ್ರು ಕೆಟ್ಟವ್ರಿಗ್ಯಾರ, ಅವ್ರು ಮಾಡ್ಯಾರ ಅಂತಂದ್ರೆ ಅಂದ್ ಅಂದ್ ಅಳಲ್ಲ ಅಂದ್ ನಮ್ಮ ಕಡೆ ಒಂದು ಮಾತು ಅಂತೀರಿ, ಕೆಟ್ಟದ್ ಮಾಡ್ಯಾರ ನಮ್ಗೆ ಅನ್ಯಾಯ ಮಾಡ್ಯಾರ, ಮಾಡಿ ಮಾಡಲಕ್ ತಗೋರಿವ, ಅನ್ನಲಕ್ ತಗೋರವ, ಅಂದ್ ಅಳಾಗೋಲಕ್ ತಗೋ, ನೀ ಯಾಕೆ ಚಿಂತೆ ಮಾಡ್ತಿ, ದುಷ್ಟರು ಕಂಡ್ರೆ ದೂರ ಇರು ಅಂತೇಳಿ ಹಿರಿಯರು ತಿಳಿದವ್ರು ಹೇಳ್ತಾರ. ಹಂಗೆ ಮನ್ಸಿಲೆ ನಾವು ನೋವು ಆಗೈತೆ ಅಂತೇಳಿ ಒಂದು ಏನೋ ಒಂದು ಮಾತು ಬಂದ್ಬಿಡ್ತೈತಿ ಅವ್ರ ಬಗ್ಗೆ. ಪರವಾಗಿಲ್ಲ, ಯಾರು ಏನು ಅಂತನೂ ಕೂಡ ನಾ ಹೇಳ್ಕೊಳಕ್ ಹೋಗಂಗಿಲ್ಲ. ನಾನು ನನ್ನದೇ ಆದಂಥ ಒಂದು ಶೈಲಿ ಅದ್ರೊಳಗೆ ನನ್ನ ನೋವನ್ನು ನಾನು ನಿಮ್ಮ ಜೊತೆಗೆ ತೋಡ್ಕೊಂಡಿದ್ದೀನಿ. ಯಾಕಂದ್ರೆ ನೀವು ಕೂಡ ನನ್ನ ಫ್ಯಾಮಿಲಿ ಥರನೇ, ನನ್ನ ಥರ ನಿಮಗೂ ಅನುಭವ ಆಗಿರಬೇಕು. ನೀವು ಯಾರಿಗಾದ್ರೂ ಮನೆತನದೊಳಗೆ ಮನೆಯೊಳಗೆ ಯಾರಿಗಾದರೂ ರೊಕ್ಕ ಕೊಟ್ಟು ಅದರಿಂದ ನೀವು ಪಶ್ಚಾತ್ತಾಪ ಮಾಡಿಕೊಂಡು, ಇಲ್ಲ ಅದರಿಂದ ನೀವು ನೋವು ಪಟ್ಕೊಂಡು ನೀವು ಅನುಭವಿಸಿದಂಥ ಒಂದೆರಡು ಯಾವುದೇ ಒಂದು ಸನ್ನಿವೇಶ ಇದ್ರೂ ಕೂಡ ನಿಮ್ಗೆ ಇಷ್ಟ ಇತ್ತಂದ್ರೆ ನೀವು ಕೂಡ ಶೇರ್ ಮಾಡ್ಕೋರಿ. ನಮಗೂ ಈಗ ಪರಿಸ್ಥಿತಿ ಎಲ್ಲದಕ್ಕೂ ಫೈನಾನ್ಸಿಯಲಿ ಸ್ವಲ್ಪ ಕಟ್ಟಾಗೈತ್ರಿ ಕೈ. ಹಾಗಾಗಿ ಯಜಮಾನ್ರ ಮುಖ ನೋಡೋಕ್ಕಾಗಲ್ಲ ಒಂದೊಂದು ಟೈಮ್ದೊಳಗೆ. ನಾ ಯಜಮಾನ್ರಿಗೆ ಅಂತೀನಿ ಈಗ, ಯಾಕಂದ್ರೆ ಯಜಮಾನ್ರು ಕೊಟ್ಟಿದಾರ. ನಮ್ಮ ಯಜಮಾನ್ರು ಒಂದೊಂದು ಟೈಮ್ದೊಳಗೆ ನನಗೆ ಹೇಳ ಹೇಳ್ಕೊಂಡಿರ್ಲಿಲ್ಲ ರೀ ಫ್ರೆಂಡ್ಸ್. ಸುಮಾರು ವರ್ಷಗಳಾಯಿತು ರೊಕ್ಕ ಅವರು ನಮ್ಮ ಯಜಮಾನ್ರು ಕೊಟ್ಟು. ಆ ರೊಕ್ಕಿಗೆ ಹೊರಗಡೆ ಕಡೆಯಿಂದ ಅವ್ರು ಇಸ್ಕೊಂಡಿದ್ರಪ್ಪ ಅಂದ್ರೆ ಅದಕ್ಕೆ ಬಡ್ಡಿ ಕಟ್ಟಿ ಗಂಟಿನ್ಕಿನ್ನ ಡಬಲ್ ಬಡ್ಡಿನೇ ಆಗೋದು. ಅದ್ರೊಳಗೆ ಇವರು ಅಟ್ ಕೊಟ್ಟಿರೋ ಅಮೌಂಟ್ ಎಷ್ಟೈತಿ, ಇಷ್ಟು ಇಷ್ಟು ವರ್ಷ ಆದ್ರೂ ಕೊಟ್ಟ ಅಮೌಂಟು ಆ ಅಮೌಂಟಿಗೆ ಅಮೌಂಟಿಗೆ ಕೊಡೋ ಅಂತಂದ್ರು ನಮ್ಮ ಜೊತೆಗೆ ಎಷ್ಟು ನಾಟಕಗಳು ಮಾಡತ್ತಾರ. ಅದರಿಂದ ನಮ್ಮ ಮನ್ಯಾಗ ನನಗೆ ಗಂಡ ನನ್ನ ಗಂಡಗ ಸ್ವಲ್ಪ ವಾದ ವಿವಾದಗಳು ಆಕತ್ತಾವ್ರಿ. ನಮ್ಮ ಯಜಮಾನ್ರ ಅಂತಾರ ನಾ ಕೊಟ್ಟಿನಿ, ನಾ ಇಸ್ಕೊಳ್ತೀನಿ, ಸುಮ್ ಕುಂದ್ರ ಅಂತೇಳಿ. ಅದಕ್ಕೆ ನಾ ಅಂದೆ ನಿಮ್ಮ ಒಂದು ಒಳ್ಳೆತನಕ ಅವರು ಈ ಥರ ಮಿಸ್ಯೂಸ್ ಮಾಡಿಕೊಂಡು ನಮ್ಮ ಜೀವನ ಎಷ್ಟು ಹಾಳು ಮಾಡಿ ಇಟ್ಟದಾರ ಅವರು. ಇನ್ನೂ ನೀವು ಅದೇ ಥರನೇ ಹೋಗ್ತೀರಿ, ಅದೇ ನಂಬ್ತೀರೇನೋ, ನಿಮ್ಮ ನಂಬಿಕೆಗೆ ಅವರು ಅರ್ಹರಲ್ಲ, ಆ ವಿಶ್ವಾಸ ಘಾತಕರದಾರ್ರಿ ಫ್ರೆಂಡ್ಸ್ ಅವರು. ಹಾಗಾಗಿ ನಿಮ್ಗೆ ಆಗಿಲ್ಲ ಅಂದ್ರೆ ನನ್ಗೆ ಹೇಳ್ರಿ ನೀವು, ನಾನು ವಸೂಲಿ ಮಾಡ್ಕೋತೀನಿ. ಯಾಕಂದ್ರೆ ನಮ್ಮನ್ನ ಕಂಡ್ರೆ ಸಹಿಸೋಕ್ಕಾಗಲ್ಲ ಅಂತಂದ್ರೆ ನಮ್ಮ ದುಡ್ಡ್ರೆ ಯಾಕೆ ಇಟ್ಕೊಂಡು ಕುಂಡಿರ್ಬೇಕು ಅವರು. ಅದಕ್ಕಂತೇಳಿ ನಿಮ್ಗೆ ಆಗಿಲ್ಲ ಅಂತಂದ್ರೆ ನಾನು ಹೋಗ್ತೀನಿ, ನಾನು ವಸೂಲಿ ಮಾಡ್ತೇನೆ ಅಂದ್ರೆ ನಮ್ಮ ಯಜಮಾನ್ರು ಅದನ್ನು ಆಯ್ಕೊಡಲ್ರಿ, ಹೋಲ್ ಬಿಡು ಬೇಡ, ಇವತ್ತಿಲ್ಲ ನಾಳೆ ನಾ ಇನ್ನೂ ಟೈಮ್ ಕೊಡತ್ತೀನಿ ನೋಡಮಂತ, ಎಲ್ಲಿ ಹೋತಾವು, ಕಷ್ಟಪಟ್ಟು ದುಡಿದು ಹಣ ಎಂಥದ್ದು, ನಾನು ಹಾಳಾರಿ ಕೊಟ್ಟಿದ್ದಿಲ್ಲ, ಒಳ್ಳೇದಕ್ಕನೇ ಅದು ಕೊಟ್ಟಿದ್ವಿ, ನೋಡಮ್ಮ ಇನ್ನೊಂದು ಸ್ವಲ್ಪ ದಿನ ಅಂತ ಅನ್ನಕತ್ತಾರ. ಹಾಗಾಗಿ ಅದೇ ಟೆನ್ಷನ್ದೊಳಗನೆ ಮನ್ಸಿನೊಳಗೆ ಗಂಡ ಹೆಂಡತಿಗೆ ಸಿಕ್ಕಾಪಟ್ಟೆ ಕಿರಿಕಿರಿ, ಏನೇ ಶುರುವಾದ್ರೂ ಎಂಡಾಗೋದು ಅಲ್ಲಿಗೆ. ಯಾಕಂದ್ರೆ ನಮ್ಮ ಯಜಮಾನ್ರು ನನ್ನ ಮುಂದೆ ಸ್ವಲ್ಪ ಬೆರಿಕ್ತನ ತೋರಿಸ್ತಾರ, ನನ್ನ ಮುಂದೆನೇ ಭಾಳ ಮಾತಾಡ್ತಾರೆ. ಯಾಕಂದ್ರೆ ಹೆಂಡತಿ ಮುಂದೆ ಮಾತಾಡಿದ್ರೆ ನಡಿತೈತಿ, ಬೇರೆದವ್ರ ಮುಂದೆ ಮಾತಾಡಿದ್ರೆ ನಡೆಯಲ್ಲ. ಕೆಲವರು ಬೇರೆದವ್ರ ಮುಂದೆ ಮಾತಾಡ್ತಾರ, ಹೆಂಡ್ರ ಮುಂದೆ ಏನು ಟೆನ್ಷನ್ ಕೊಡಂಗಿಲ್ಲ, ಏನು ಕಿರಿಕಿರಿ ಮಾಡಂಗಿಲ್ಲ. ಅಂದ್ರೆ ನಮ್ಮ ಯಜಮಾನ್ರ ಸ್ವಭಾವ ಒಂಥರ ಬೇರೆ ರೀ, ಊರಿಗೆ ಉಪ್ಕಾರಿ ಮನಿಗೆ ಮಾರಿ ಅನ್ನೋ ಥರ ನಮ್ಮ ಯಜಮಾನ್ರ ಸ್ವಭಾವ. ಆ ಸ್ವಭಾವದಿಂದನೇ ನಮಗೆ ಲೈಫ್ನೊಳಗೆ ಫ್ಯಾಮಿಲಿ ಒಳಗೆ ಸುಮಾರು ಜನರು ಇದ್ದಾರ. ಗೇಮ್ಗಳು ಭಾಳ ಆಡ್ಯಾರ ನೋಡ್ರಿ. ಅದೇನು ಹೇಳ್ಕೊಳಕ ಒಂದು ಎರಡು ವಿಡಿಯೋ ಮಾಡಿದ್ರೆ ಸಾಲಂಗಿಲ್ಲ, ರಗಡ್ ವಿಡಿಯೋಗಳು pending, part one part two part ten twenty thirty forty ಈ ಥರ ಹೋಗ್ಬಿಡ್ತಾವೆ. ದಿನ ಒಂದೊಂದು ಹೇಳ್ಕೊಂಡ್ರೂ ಅಷ್ಟು ಹೋಗ್ಬಿಡ್ತಾವೆ. ಮೊನ್ನೆ ಒಬ್ರು ಕಮೆಂಟ್ ಮಾಡಿದ್ರಿ, ನಿಮ್ಮ ಜೀವನದ ಅನುಭವಗಳನ್ನ ಹೇಳ್ಕೊಡ್ರಿ ಸಿಸ್ಟರ್ ಅಂತೇಳಿ. ನೋಡ್ರಿ, ನನ್ನ ನಾನೇನು ದೊಡ್ಡ ಹಿರೇಕಲ್ಲ, ನಾನೇನೆಲ್ಲ ಅನುಭವಿಸ್ತೆ ಅಂತಂದ್ರೆ ನನಗೆ ಭಾಳ ವಯಸ್ಸಾಗ್ಯಾವ ಅಂತನೂ ಅಲ್ಲ. ಅನುಭವಕ್ಕೆ ಕಷ್ಟಕ್ಕೆ ವಯಸ್ಸಿನ ಇತಿ ಮಿತಿ ಇರಂಗಿಲ್ಲ ನೋಡ್ರಿ. ಮಕ್ಕಳು ಮೊಮ್ಮಕ್ಕಳು ಕಂಡ್ರು ಒಬ್ಬೊಬ್ರು ಜೀವನದಾಗ ಏನೂ ತೊಂದರೆ ಆಗಿರಂಗಿಲ್ಲ. ಆದ್ರೆ ಕೆಲವರಿಗೆ ಸಣ್ಣ ಸಣ್ಣ ವಯಸ್ಸಿನಾಗೆ ದೊಡ್ಡ ದೊಡ್ಡದು ತಾಪತ್ರೆ ಎಲ್ಲ ಬಂದು ಹೋಗ್ಬಿಟ್ಟಿರ್ತಾವೆ. ಸೊ ಹಾಗಾಗಿ ನನ್ನ ಉದ್ದೇಶ ಒಂದೇ, ಮನ್ಯಾಗ ಇಷ್ಟು ಬೆರಿತನ ಮಾಡ್ತೀರಿ, ಮನ್ಯಾಗ ಇಷ್ಟೆಲ್ಲ ಮಾತಾಡ್ತೀರಿ, ಇದೇ ಶಾಣತನ ಅಲ್ಲಿ ಅವ್ರ ಜೊತೆಗೆ ಮಾಡಿ ನಿಮ್ಮ ದುಡ್ಡನ್ನು ನೀವು ವಸೂಲಿ ಮಾಡ್ಕೊಂಡು ಬರ್ರಿ. ಮನೆ ಮುಂದೆ ಮಾಡಿದರೆ ನಿಮ್ಗೆ ಎದಕ್ಕೂ ಯೂಸ್ ಇಲ್ಲ ಅಂತ ನಾನು ಹೇಳ್ತೀನಿ. ಅವ್ರು ಈ ಥರ ಇರಲಿ, ನಿನ್ನ ನಿನ್ನ ಮುಂದೆ ಮಾಡಿದ್ರೆ ನಡಿತೈತಿ, ನೀನು ತಾಳಸ್ಕೊಂತಿದ್ದಿ, ಎಂಟಿದ್ದಿ, ಪರವಾಗಿಲ್ಲ ಬಿಡು ಅಂತ ಪರಿ ಯಾಕೆ ನೀ ಅದನ್ನ ನಮ್ಮ ತಲೆಯಾಗ ತೊಗೊಳಕ್ ಹೋತಿ ಅಂತನೂ ಒಮ್ಮೊಮ್ಮೆ ಅಂತಾರ. ಒಂದೊಂದು ಟೈಮ್ದಾಗ ಯಜಮಾನ್ರ ಮ್ಯಾಗೆ ಸಿಟ್ಟು ಬರ್ತೈತಿ, ನನ್ನ ಮೈ ಕೈ ಪರ್ಚ್ಕೋಬೇಕನ್ನಂಗೆ ಆಗ್ಬಿಡ್ತೈತಿ, ಡಿಪ್ರೆಷನಿಗೆ ಹೋಗ್ಬಿಡ್ತೀನಿ, ಸುಮ್ಮನೆ ಕೂತು ಹತ್ತು ಬಿಡ್ತೀನಿ. ಮನೆ ಕಡೆ ಲಕ್ಷ್ಯ ಜಾಸ್ತಿ ಆಗಲ್ಲ, ವಿಡಿಯೋ ಮಾಡ್ಬೇಕನ್ನೋ ಮೂಡಿರಂಗಿಲ್ಲ, ಕೆಲ್ಸದ ಕಡೆ ಮೂಡಿರಲ್ಲ, ಮಕ್ಳಿಗೆ ಹೆಚ್ಚಿಗೆ ಗಮನ ಕೊಡೋಕ್ಕಾಗಂಗಿಲ್ಲ. ಅಯ್ಯೋ ಅದೇನು ಕೇಳೋಕೆ ಹೋಗ್ಬೇಡ್ರಿ ಫ್ರೆಂಡ್ಸ. ನಾನು ನಂದನ್ನ ದುಡ್ದು ಉಣ್ತೀನಂದ್ರೆ ಅದಕ್ಕೂ ಒಂದು ಹೆಸರು ಇಡ್ತಾರ. ನಂದೇ ತೊಗೊಂಡು ನಂದೇ ತಿಂದು ನನ್ನ ಹಂಗಿನ್ಯಾಗ ಅದಾರ ಫ್ರೆಂಡ್ಸ. ನಾ ಈ ಮಾತು ಅನ್ನೋಕೆ ಹೋಗ್ಬಾರ್ದು. ನಾವು ಇನ್ನೊಬ್ಬರ ರೊಕ್ಕ ತೊಗೊಂಡಿದ್ದೀವಿ, ನಾವು ಸಾಲನೇ ಮಾಡೀವಿ ಅಂದ್ರೆ ಅದು ನಮ್ಗೆ ಇನ್ನೊಬ್ರದ್ದು ಇದ್ರೊಳಗೆ ನಾವು ಅದೀವಿ ಅನ್ನಂಗನೆ ಅರ್ಥ ಬರ್ತೈತಿ. ಆದ್ರೂ ಕೊಡೋದು ಕೊಡ್ಬೇಕಪ್ಪ ಅನ್ನೋದು ಜವಾಬ್ದಾರಿ ಅನ್ನೋದು ಇರಬೇಕು ನೋಡ್ರಿ ಫ್ರೆಂಡ್ಸ. ಯಾವತ್ತಿಗೂ ಅವರಿಂದ ನನಗೆ ಹತ್ತು ರೂಪಾಯ್ದು ಏನು ಏನೂ ಗೊತ್ತಿಲ್ಲರಿ, ಆದ್ರೆ ನನ್ನ ಗಂಡನಿಂದ ನನ್ನಿಂದ ಏನು ಪಡ್ಕೋಬೇಕು ಎಲ್ಲನೂ ಮಾಡ್ಕೊಂಡು ಆರಾಮ್ಸೆ ಕೂತು ಅವ್ರ ಲೈಫನ್ನು ಅವ್ರು ಚೆನ್ನಾಗಿ ಲೀಡ್ ಮಾಡ್ತಾರೆ. ನಾವು ನೋಡಿದ್ರೆ ಎಲ್ಲದಕ್ಕೂ ಸೋತ್ಕೊಂತ ಸೋತ್ಕೊಂತ ನಮ್ಮ ಜೀವನದ ಎಷ್ಟೋ ಒಳ್ಳೊಳ್ಳೆ ಖುಷಿಗಳನ್ನು ನಾವು ಕಳ್ಕೊಂಡ್ಬಿಟ್ಟಿದ್ದೀವಿ ರೀ. ಅದಕ್ಕೆ ನಾವು ಒಂದೊಂದು ಸರಿ ಅಂತಿರ್ತೀನಿ, ಮೊದ್ಲಿನ್ಕಿನ್ನ ಇವಾಗ ಲೈಫ್ ಬೆಟರ್ ಐತಿ, ಮೊದ್ಲಿನ್ಕಿನ್ನ ಇವಾಗ ಜೀವನ ಚೆನ್ನಾಗೈತಿ ಅಂತ ಹೇಳಿ. ಓಕೆ ಫ್ರೆಂಡ್ಸ, ಏನಾದರೂ ತಪ್ಪಿದ್ದಲ್ಲಿ ಕ್ಷಮೆ ಇರಲಿ. ಸೊ ರೊಕ್ಕ ಅನ್ನೋದು ಭಾಳ ಕೆಟ್ಟ ನೋಡ್ರಿ, ತಾಮ್ರದ ದುಡ್ಡು ತಾಯಿ ಮಕ್ಕಳನ್ನ ಕೆಡಿಸ್ತೈತಂತ. ಹಂಗಾಗಿ ಮನೆ ಮನೆಯದೊಳಗೆ ಕೊಡೋಕ್ಕೂ ಹೋಗೋದು ತಪ್ಪು, ತೊಗೊಳಕ್ಕೂ ಹೋಗೋದು ತಪ್ಪು. ಏನೋ ಒಂದು ಪರಿಸ್ಥಿತಿ ಒಳಗೆ ಇರಲಿ ನಮ್ಮವ್ರು ತಮ್ಮವ್ರು ಅಂತೇಳಿ ಕೊಟ್ರು ಅದನ್ನು ಒಳ್ಳೆ ನಾವು ನಿಯತ್ತಾಗಿ ರಿಟರ್ನ್ ಕೊಡಬೇಕು. ಇಲ್ಲ ನಾವು ಕೊಟ್ಟಿದ್ವಿ ಅಂದ್ರೂ ಕೂಡ ಅವ್ರು ಇಸ್ಕೊಂಡವರು ಕೂಡ ಅದಕ್ಕೆ ಬದ್ಧವಾಗಿ ಇರಬೇಕು. ಎಲ್ಲಿಕಪ್ಪ ಅಂತಂದ್ರೆ ಮನಸ್ಸುಗಳು ಕೆಡೋದಲ್ದನೆ ಮನೆತನ ಭಾಳ ಕೆಟ್ಟ ಅಭಿಪ್ರಾಯಗಳು ಬಂದ್ಬಿಡ್ತಾವ್ರಿ ಫ್ರೆಂಡ್ಸ್. ಅದ್ರಾಗ ಹೇಳೋರು ಕೂಡ ನಮ್ಗೊಂದು ಹೇಳಿದ್ರೆ ಅವ್ರಿಗೆ ಒಂಬತ್ತು ಹೇಳಿರ್ತಾರೆ, ಅಲ್ಲಿ ಒಂದು ಅವ್ರು ಹೇಳಿದ್ರಂದ್ರೆ ನಮ್ಮೊಂದು ಒಂಬತ್ತು ಅಂತ ಹೇಳ್ತಾರೆ. ಹಾಗಾಗಿ ಮನಸ್ಸುಗಳು ಹಾಳಾಗ್ತೇವೆ ಹೊರತು ಯಾವತ್ತೂ ಕೊಡೋಕೆ ಸಾಧ್ಯ ಆಗಂಗಿಲ್ಲ. ಓಕೆ ಫ್ರೆಂಡ್ಸ, ಏನು ಕಂಟಿನ್ಯೂ ಮಾಡಿರೋಂಥ ವ್ಲಾಗ್ ಇಲ್ಲ ಇದ್ರೊಳಗೆ. ಹೊಸ ವ್ಲಾಗಾಗ ಫ್ರೆಶ್ ಆಗಿ ಸಿಗ್ತೀನಿ. ನಮಸ್ಕಾರ.